ಚಳಿಗಾಲದ ಅಧಿವೇಶನಕ್ಕೆ ಮೆಕ್ಕೆಜೋಳ ಹೋರಾಟದ ಬಿಸಿ, ಬೆಂಬಲ ಬೆಲೆ ಖರೀದಿ ಕೇಂದ್ರ ಆರಂಭಿಸುವಂತೆ ರೈತರು ಪಟ್ಟಿಡಿದಿದ್ದಾರೆ. ರಾಜ್ಯದಾದ್ಯಂತ 20 ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಮೆಕ್ಕೆಜೋಳ ಬೆಳೆ, ಮೆಕ್ಕೆಜೋಳ ಬೆಂಬಲ ಬೆಲೆ ಖರೀದಿ ಕೇಂದ್ರ ಆರಂಭಕ್ಕೆ ಆಗ್ರಹಿಸ್ತಾ ಇರುವಂತದ್ದು. ಧಾರವಾಡ, ಹಾವೇರಿ, ಗದಗ, ದಾವಣಗೆರೆ, ಚಿತ್ರದುರ್ಗ, ಬಳ್ಳಾರಿ, ಹಾಸನ, ಚಾಮರಾಜನಗರ, ಶಿವಮೊಗ್ಗ ಸೇರಿ 20 ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಮೆಕ್ಕೆಜೋಳ ಬೆಳೆದಿರೋದು ರೈತರು. ಆದ್ರೆ ಮಾರುಕಟ್ಟೆಯಲ್ಲಿ ಮೆಕ್ಕೆಜೋಳದ ದರ ಕುಸಿತ ಆಗಿದೆ. ಕಳೆದ ವರ್ಷ ಕ್ವಿಂಟಲ್ಗೆ 2200 ರೂಪಾಯಿಂದ 2400 ರೂಪಾಯಿ ಇದ್ದಂತ ದರ ಈ ವರ್ಷ ಕ್ವಿಂಟಲ್ ದರ 1600 ರೂಪಾಯಿ ಗಡಿ ದಾಟಿಲ್ಲ. ಹೀಗಾಗಿ ಬೆಂಬಲ ಬೆಲೆನೇ ಮೆಕ್ಕೆಜೋಳ ಖರೀದಿಗೆ ಆಗ್ರಹಿಸಲಾಗ್ತಾ ಇದೆ. ಚಳಿಗಾಲ ಅಧಿವೇಶನಕ್ಕೆ ಮೆಕ್ಕೆಜೋಳ ಹೋರಾಟದ ಬಿಸಿ ತಟ್ಟಬಹುದಾದ ಸಾಧ್ಯತೆಗಳಿದೆ. ಬೆಂಬಲ ಬೆಲೆ ಖರೀದಿ ಕೇಂದ್ರಕ್ಕೆ ರೈತರು ಪಟ್ಟು ಹಿಡಿದಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆಗೆ ಅಲ್ಲಿನ ರೈತರು ಏನ್ ಹೇಳ್ತಾರೆ, ನಮ್ಮ ಪ್ರತಿನಿಧಿಗೆಲ್ಲಪ್ಪ ಅವ್ರನ್ನ ಮಾತಾಡಿಸಿದ್ದಾರೆ, ಕೇಳೋಣ ಬನ್ನಿ.
ನಾನು ಬೆಳೆದಂತಹ ಬೆಳೆಗಳಿಗೆ ಸೂಕ್ತ ಬೆಲೆ ಬೇಕು ಅಂತೇಳಿ ಮತ್ತೆ ಇವತ್ತು ಬೀದಿಗಿಳಿದು ಹೋರಾಟ ಮಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅದರಲ್ಲಿ ಧಾರವಾಡ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಈಗ ಮೆಕ್ಕೆಜೋಳವನ್ನು ಬೆಳೆದರೆ ಈ ಒಂದು ಮೆಕ್ಕೆಜೋಳಕ್ಕೆ ಇವತ್ತು ಬೆಲೆ ಇಲ್ಲ, ಬೆಲೆ ಈಗ ಪಾತಾಳಕ್ಕೆ ಕುಸಿದೆ. ಹೀಗಾಗಿ ಸೂಕ್ತ ಬೆಲೆ ನೀಡಿ ಖರೀದಿ ಕೇಂದ್ರ ಓಪನ್ ಮಾಡಿ ಅಂತೇಳಿ ಅನ್ನದಾತ ಬೀದಿಗಿಳಿದು ಹೋರಾಟ ಮಾಡ್ತಿದ್ದಾನೆ. ಸರ್, ಯಾವುದಕ್ಕಾಗಿ ತಮ್ಮದು ಹೋರಾಟ ಇವತ್ತು?
ಇವತ್ತು ಮೆಕ್ಕೆಜೋಳಕ್ಕೆ ಏನು ಅತಿ ಹೆಚ್ಚು ಮೆಕ್ಕೆಜೋಳ ಬೆಳೆದ ಧಾರವಾಡದ ಜಿಲ್ಲೆಯಲ್ಲಿ ಬೆಳೀತಾರೆ. ಸರ್ಕಾರ ಇಲ್ಲಿವರೆಗೆ ಕೂಡ ಖರೀದಿ ಕೇಂದ್ರ ತರ್ತಾ ಇರಲಿಲ್ಲ. ಕೇಂದ್ರ ಸರ್ಕಾರ 2400 ರೂಪಾಯಿ ಬೆಂಬಲ ಬೆಲೆ ಅಂತ ಘೋಷಣೆ ಆಗಿದೆ ಅಷ್ಟೇ. ಆದರೆ ಖರೀದಿ ಕೇಂದ್ರ ತೆಗೆದಿಲ್ಲ, ಯಾವುದೇ ರೀತಿ ಉಪಯೋಗ ಆಗ್ತಾ ಇಲ್ಲ. ಇವತ್ತು ಗೊಂಜಾಳ ರೇಟ್ ಎಷ್ಟಾಗಿದೆ? 1600 1500 ತಗೊಂತಾ ಇದ್ದಾರೆ. 4 ಕೆಜಿ ಗೊಂಜಾಳ ಪಾಕೆಟ್ಗೆ 18 ರೂಪಾಯಿ ಕೊಟ್ಟು ಖರೀದಿ ಮಾಡ್ಬೇಕು ನಾವು. ಮತ್ತೆ ಗೊಬ್ಬರ ರೇಟ್ ಬೇರೆ, ಬೀಜದ ರೇಟ್ ಬೇರೆ, ಸಾಕಷ್ಟು ಖರ್ಚು ಮಾಡ್ತೀವಿ. ಆದ್ರೆ ರೈತರಿಗೆ ಸಿಗ್ತಕ್ಕಂಥದ್ದು ಇವತ್ತು 1500-1600 ರೂಪಾಯಿ. ಇದರಿಂದ ಬಹಳ ತೊಂದರೆ ಆಗ್ತಾ ಇದೆ. ಸರ್ಕಾರ ಈ ಕೂಡಲೇ ಗೊಂಜಾಳಕ್ಕೆ 3000 ರೂಪಾಯಿ ನಾವು ನಿಗದಿ ಕೇಳ್ತಾ ಇದ್ದೀವಿ. 3000 ರೂಪಾಯಿ ಬೆಂಬಲ ಬೆಲೆ ನಿಗದಿ ಮಾಡಬೇಕು, ಖರೀದಿ ಕೇಂದ್ರ ತೆಗೆದ್ಬಿಟ್ಟು ಖರೀದಿ ಮಾಡಬೇಕಂತ ಒತ್ತಾಯಿಸ್ತಾ ಇದ್ದೀವಿ. ಮತ್ತೆ ಸರ್ಕಾರ ಏನ್ ಹೇಳ್ತಾ, ಅತಿ ಹೆಚ್ಚು ಬೆಳೆದಂತ ಎಲ್ಲ ವಸ್ತು, ಸಾಕಷ್ಟು ವಸ್ತುಗಳು ಅತಿ ಹೆಚ್ಚು ಉತ್ಪನ್ನ ಆಗಿದ್ದಾವೆ, ಅವೆಲ್ಲ ರೇಟ್ ಬಿದ್ದಿಲ್ಲ. ರೈತರ ವಸ್ತು ಮಾತ್ರ ಅತಿ ಹೆಚ್ಚು ಉತ್ಪನ್ನ ಆದ ರೇಟ್ ಬೀಳ್ತಾ ಇದೆ. ಅದಕ್ಕೆ ಕೇಳುತ್ತೆ ರೈತರ ಮಾಲ್. ಅದಕ್ಕೋಸ್ಕರ ಸರ್ಕಾರ ಆಟ ಆಡ್ತಾ ಇದೆ. ಇದು ಸರಿಯಲ್ಲ. ಈ ಕೂಡಲೇ ಬೆಂಬಲ ಬೆಲೆ ಅಡಿಯಲ್ಲಿ 3000 ರೂಪಾಯಿ ನಿಗದಿ ಮಾಡಿ ಖರೀದಿ ಮಾಡಬೇಕಂತ ಒತ್ತಾಯಿಸ್ತಾ ಇದ್ದೀವಿ.
Thank you sir. Sir, ಯಾವ ರೀತಿ ಗೊಂಜಾಳ ಬೆಳೆದಿರಿ, ಈಗ ಮಾರಾಕ್ ಹೋದ್ರೆ ಏನು ರೇಟ್ ಐತಿ, ಏನಂತಾರ?
ಈಗ 1600 1700 ರೇಟ್ ಐತ್ರಿ. ಈ ಹಿಂದ 2400 ಇದ್ದಂಥ ಬೆಳೆ ಈಗ 1600 ಮಾಡ್ಯಾರ.
ಇಲ್ಲಿ ಬರ್ರಿ ಮೇಡಮ್.
ನಮಗೆ 2400 2 ವರ್ಷದಿಂದ ಇದ್ದಿದ್ದು ಈಗ 3000 ಆಗ್ಬೇಕಾಗಿತ್ತು, ಕಡಿಮೆ ಮಾಡ್ಯಾರ. ಈ ಥರ ಮಾಡಿದ ರೈತರ ಪರಿಸ್ಥಿತಿ ಭಾಳ ವಜ್ಜಕತಿ. ನಮಗೆ ತುರಂತ ಈ ವಾರದೊಳಗೆ ರೈತರ ಗೊಂಜಾಳ ಖರೀದಿ ಮಾಡ್ಬೇಕು, ಅದು 3000ದಂಗೆ ಅಂತ ನಮ್ಮ ಹೋರಾಟ ಮಾಡತ್ತೇವೆ ಸರ್.
ಹಾಂ ಹಾಂ ಹಾಂ
ಮಾಡದ ಊರಿಂದ ಇನ್ನು ಮುಂದಿನ ವಾರದಾಗ ಉಗ್ರ ಹೋರಾಟ, ಎಲ್ಲ ರೈತರು ಪ್ರತಿ ಗ್ರಾಮದವ್ರು ಎಲ್ಲರೂ ಬಂದು ತಹಸೀಲ್ದಾರು DC office ಮುಂದೆ ಉಗ್ರ ಹೋರಾಟ ಮಾಡ್ಬೇಕಂತ ಒಂದು ಅದು ಮನವಿ ಇದು ಮಾಡ್ತೀವಿ.
ಪ್ರತಿಯೊಂದಕ್ಕೂ ಹೋರಾಟ ಮಾಡಿನೇ ಇಲ್ಲ ಅಂತಂದ್ರೆ ನಾವು ಪಡಿಬೇಕಾಗಿದೆ. ಈ ರೀತಿ ಆದ ರೈತ ಎಲ್ಲಿ ಬದುಕಬೇಕು?
ಅದನ್ನೇ ನಾವು ಕೂಡ ಪ್ರಶ್ನೆ ಕೇಳ್ತಾ ಇದೀವಿ. ರೈತರು ಕೆಲಸ ಏನು ಅಂತ ಹೇಳಿದ್ರೆ ಇಡೀ ದೇಶಕ್ಕೆ ಅನ್ನ ಕೊಡಬೇಕು, ಉತ್ಪಾದನೆ ಮಾಡಬೇಕು. ಇವತ್ತು ಅವರು ಹಗಲು ರಾತ್ರಿ ದುಡಿದು ಇರಬರ ಕೆಲಸಗಳನ್ನ, ಅಂದ್ರೆ ಇದೇನು ಆದಾಯ ಇದೆ ಅದನ್ನೆಲ್ಲ ದುಡ್ಡನ್ನ ಹಾಕಿ ಇವತ್ತು ಕೃಷಿ ಮಾಡ್ತಾ ಇದ್ದಾನೆ, ಸಾಲ ಮಾಡಿ ಕೃಷಿ ಮಾಡ್ತಾ ಇದ್ದಾನೆ. ಅದನ್ನ ತಂದು ಮಾರ್ಕೆಟಿಗೆ ಮಾರಕ್ ಹೋದ್ವಿ ಅಂತ ಹೇಳಿದ್ರೆ ರೇಟ್ ಸಿಗ್ತಾ ಇಲ್ಲ. ಇವತ್ತು ಸರ್ಕಾರಗಳು ಏನ್ ಮಾಡ್ತಾ ಇದ್ದಾವೆ, ಇಡೀ ದೇಶಕ್ಕೆ ಅನ್ನ ಕೊಡ್ತಕ್ಕಂಥ ರೈತನ ಬೆನ್ನೆಲುಬು ಬೆನ್ನೆಲುಬು ಅಂತ ಹೇಳಿ ಓಟ್ ಗಿಟ್ಟಿಸ್ಕೊಳ್ಳೋದಕ್ಕೆ ಇರ್ತಕ್ಕಂಥ ಅಸ್ತ್ರಾಗಿ ಉಪಯೋಗಿಸ್ಕೊಂತಿದ್ದಾರೆ ಹೊರತು ರೈತನ ಬೆನ್ನೆಲುಬು ಮುರಿದು ಇವತ್ತು ಬೀದಿ ಪಾಲಾಗ್ತಾ ಇದ್ದಾರೆ. ಇದ್ರ ಬಗ್ಗೆ ಕಿಂಚಿತ್ತು ಇವತ್ತು ರಾಜ್ಯ ಸರ್ಕಾರಕ್ಕಾಗ್ಲಿ ಕೇಂದ್ರ ಸರ್ಕಾರಕ್ಕಾಗ್ಲಿ ಕಾಳಜಿ ವಹಿಸ್ತಾ ಇಲ್ಲ. ಇವತ್ತು ನಾಚಿಕೆಗೇಡಿರೋ ಸಂಗತಿ, ಇವತ್ತು ರಾಜ್ಯ ಸರ್ಕಾರದೊಳಗೆ ರಾಜಕೀಯ ಪರಿಸ್ಥಿತಿ ಏನು ಅಂತ ಹೇಳಿದ್ರೆ ಇವತ್ತು ಕುರ್ಚಿ ಉಳಿಸ್ಕೊಳ್ಳೋದು ಹೆಂಗೆ, ನಾನ್ CM ಆಗ್ಬೇಕಾ ನೀನ್ CM ಆಗ್ಬೇಕಾ, ಇದು ಇವತ್ತು ಚರ್ಚೆ ನಡೀತಾ ಇರೋದು. ಬರೀ ಪತ್ರಿಕೆಗಳಲ್ಲಿ ಟಿವಿಗಳಲ್ಲಿ ಇದೇ ಸುದ್ದಿ ಆಗ್ತಾ ಇದೆ.
ಸಾಲ ಶೂಲ ಮಾಡಿ ಬೆಳೆದಂತಹ ಬೆಳೆಗಳನ್ನು ಇವತ್ತು ಮನಸ್ಸು ಹೆಚ್ಚಿ ಮಾರಾಟ ಮಾಡಬೇಕಾಗಿದೆ. ಹೀಗಾಗಿ ಸರ್ಕಾರಗಳು ಎಚ್ಚೆತ್ತುಕೊಂಡು ಬೆಂಬಲ ಬೆಲೆಯಲ್ಲಿ ಮೆಕ್ಕೆಜೋಳವನ್ನು ಖರೀದಿ ಮಾಡಬೇಕು ಅನ್ನೋದು ಅನ್ನದಾತನ ಅಳಲು. ಕ್ಯಾಮ್ರಾ ಪರ್ಸನ್ ಬರ್ ಜೊತೆ ಯಲ್ಲಪ್ಪ ಸೋಲಾರ್ಗೊಪ್ಪ, TV5 Hubballi.